Hello friends, welcome to my channel. ನನ್ನ ಹೆಸರು ನಟರಾಜ್ ಅಂತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ sirsi ಹತ್ರ ಇರೋ ಒಂದು ಅದ್ಭುತವನ್ನು ತೋರಿಸಲಿಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ maradalli maruti ದೇವರು ಮೂಡಿದೆ. ನೀವಿಲ್ಲಿ ನೋಡಬಹುದು, ಇಲ್ಲಿ ಒಂದು ದೊಡ್ಡ ಮರದಲ್ಲಿ ಮಾರುತಿ ದೇವರಿದೆ. ಇದನ್ನು maradalli maruti ಅಂತ ಕರೀತಾರೆ. ಈ ಸ್ಥಳ ಇರೋದು ಸಿರ್ಸಿಯಿಂದ ಸುಮಾರು 3 ಕಿಲೋಮೀಟರ್ ದೂರದಲ್ಲಿ ಬಚ್ಗಾಂವ್ ಹತ್ರ ಎಸಳೆ ಕ್ರಾಸ್ನಲ್ಲಿ. ಇಲ್ಲಿ ಈಗ ನೀವು ಒಂದು ದೇವಸ್ಥಾನವನ್ನು ನೋಡ್ತಾ ಇದ್ದೀರಾ. ಇಲ್ಲಿ ದೇವಸ್ಥಾನ ಕಟ್ಟಲಿಕ್ಕೆ ಕಾರಣ ಏನು ಅಂತಂದರೆ, ಈ ದೊಡ್ಡ ಮರದ ಬುಡದಲ್ಲಿ ಮಾರುತಿ ದೇವರು ಅಥವಾ ಆಂಜನೇಯ ಸ್ವಾಮಿ ಉದ್ಭವ ಆಗಿರುವಂತಹದ್ದು. ನೋಡಿ, ಈ ಮರ ಎಷ್ಟೊಂದು ದೊಡ್ಡದಾಗಿದೆ. ಈ ಮರದ ಬುಡದಲ್ಲೇ ಆಂಜನೇಯ ಸ್ವಾಮಿ ಹಾಗೂ ಅದರ ಸುತ್ತಮುತ್ತ ಕೆಲವೊಂದಿಷ್ಟು ದೇವರುಗಳು ಉದ್ಭವ ಆಗಿದ್ದಾವೆ. ನಾನು ನಿಮಗೆ ಅದನ್ನು ಹತ್ತಿರದಿಂದ ತೋರಿಸ್ತೀನಿ. ಮೊದಲು ಇಲ್ಲಿ ದೇವಸ್ಥಾನ ಇರಲಿಲ್ಲ, ಜನರು ಬಂದು ಹಾಗೆ ಇಲ್ಲಿ ಪೂಜೆ ಮಾಡಿ ಹೋಗ್ತಿದ್ರು. ಕಾಲಕ್ರಮೇಣವಾಗಿ ಇಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಇವತ್ತು ನಾವು ನಮ್ಮ ಮಗನನ್ನು ಕರ್ಕೊಂಡು ಇಲ್ಲಿ ಈ ದೇವಸ್ಥಾನವನ್ನು ನೋಡಲಿಕ್ಕೆ ಬಂದಿದ್ದೀವಿ. ನೋಡಿ, ನೀವಿಲ್ಲಿ ಮರದ ಬುಡದಲ್ಲಿ ನೋಡಬಹುದು, ಇಲ್ಲಿ ಆಂಜನೇಯ ಸ್ವಾಮಿಯ ಆಕೃತಿ ಉದ್ಭವ ಆಗಿದೆ. ಹಾಗೆ ಇಲ್ಲಿ ಬರುವಂಥ ಜನರು ಇದ್ರ ಮೇಲೆ ಎಣ್ಣೆಯನ್ನು ಸುರಿಯೋದ್ರಿಂದ ಇದು ಸ್ವಲ್ಪ ಹೊಳಿತಾ ಇದೆ. ಹಾಗೆ ಇಲ್ಲಿ ಕೆಳಗಡೆ ನೋಡಬಹುದು ನೀವು, ಇಲ್ಲಿ ದೀಪವನ್ನೆಲ್ಲ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಎದುರುಗಡೆ ಒಂದು ಆಂಜನೇಯ ದೇವರ ಮೂರ್ತಿ ಕೂಡ ಇದೆ. ಇಲ್ಲಿ ಪ್ರತಿದಿನ ಸಾಕಷ್ಟು ಭಕ್ತಾದಿಗಳು ಬರ್ತಾರೆ. ಮತ್ತು ಈ ರಸ್ತೆಯಲ್ಲಿ ಓಡಾಡೋರೆಲ್ಲ ಇಲ್ಲಿ ಬಂದು ಕೈ ಮುಕ್ಕೊಂಡೇ ಹೋಗ್ತಾರೆ. ಇನ್ನು ಶನಿವಾರ ಅಂತೂ ಇಲ್ಲಿ ಸ್ವಲ್ಪ ಜನಸಂಖ್ಯೆ ಜಾಸ್ತಿನೇ ಇರುತ್ತೆ. ಹಾಗೆ ನೀವಿಲ್ಲಿ ನೋಡಬಹುದು, ದೇವರ ಮೇಲೆ ಸುರಿದಂಥ ಎಣ್ಣೆ ಇಲ್ಲಿ ಡ್ರಮ್ಮಲ್ಲೇ ಬಂದು ಸೇರೋ ಹಾಗೆ ಮಾಡಿದ್ದಾರೆ. ನಾನೊಂದ್ಸಲ ನಿಮಗೆ ಈ ಮರವನ್ನು ಸುತ್ತಲೂ ತೋರಿಸ್ತೀನಿ. ಈ ಮರದ ಸುತ್ತಲೂ ಕೂಡ ಸಾಕಷ್ಟು ದೇವರ ಮೂರ್ತಿಗಳು ಉದ್ಭವ ಆಗಿದ್ದಾವೆ. ಇಲ್ಲಿ ಉದ್ಭವವಾದಂತಹ ರಚನೆಗಳು ಅವರವರ ಭಕ್ತಿಗೆ ತಕ್ಕಂತೆ, ಅವರವರ ದೇವರನ್ನು ಅವರವರ ಮನಸ್ಸಿಗೆ ತಕ್ಕಂತೆ ಇಲ್ಲಿ ತೋರಿಸ್ತವೆ. ನೀವಿಲ್ಲಿ ನೋಡಬಹುದು, ಇಲ್ಲಿ ಸುತ್ತಲೂ ಸಾಕಷ್ಟು ಮೂರ್ತಿಗಳು ಉದ್ಭವ ಆಗಿರೋ ರೀತಿಯಲ್ಲಿ ನಮಗೆ ಕಾಣಿಸ್ತವೆ. ಸಿರ್ಸಿಯಲ್ಲೇ ಇದ್ಕೊಂಡು ಇನ್ನೂ ಈ maradalli maruti ದೇವಸ್ಥಾನವನ್ನು ನೀವು ನೋಡಿಲ್ಲ ಅಂತ ಆದರೆ ಖಂಡಿತ ಒಮ್ಮೆ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ಇದು. ಸಿಟಿಯಿಂದ ಬಹಳ ದೂರನೂ ಇಲ್ಲ ಇದು. ನೀವು ಇಲ್ಲಿ ಬಂದು ಕುತ್ಕೊಂಡ್ರೆ ಸ್ವಲ್ಪ ತಂಪಾದ ಗಾಳಿ ಬರುತ್ತೆ. ಹಾಗೆ ವಾತಾವರಣ ಕೂಡ ತುಂಬ ಚೆನ್ನಾಗಿದೆ. ಯಾಕಂದರೆ ಸಿಟಿ ಲಿಮಿಟಿಂದ ಸ್ವಲ್ಪ ಹೊರಗಡೆ ಇರೋದ್ರಿಂದ ಇಲ್ಲಿ ನಮಗೆ ಯಾವುದೇ ರೀತಿ ಗಲಾಟೆಗಳು ಕೇಳಿಸೋದಿಲ್ಲ. ನೋಡಿ, ಇಲ್ಲಿರೋ ಎರಡು ರೋಡಲ್ಲಿ ಬಲಗಡೆ ಹೋದರೆ ನಾವು ಬಚ್ಗಾಮಿಗೆ ಹೋಗ್ಬೋದು, ಹಾಗೆ ಎಡಗಡೆ ಹೋದರೆ ನಾವು ಎಸ್ಲೆಗೆ ಹೋಗಬಹುದು. ಸ್ನೇಹಿತರೆ, ಇದೇ ರೀತಿ ನಾವು ನಮ್ಮ ಚಾನಲ್ನಲ್ಲಿ ವಿಶೇಷವಾದ ಸ್ಥಳಗಳ ಬಗ್ಗೆ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನಿಮಗೆ ಈ ವಿಡಿಯೋ ಹೇಗಾಯಿತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಮೊದಲನೇ ಸಲ ಬರ್ತಾ ಇದ್ದೀರಿ ಅಂತ ಆದರೆ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಇಲ್ಲಿವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.